ಅಸೆಂಬ್ಲಿಯಲ್ಲಿ ಪ್ರತಿಭಟಿಸಿದ ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಅವರ ಅಮಾನತನ್ನು ಕೂಡಲೇ ವಾಪಸ್ ಪಡೆದುಕೊಳ್ಳಬೇಕು, ಇಲ್ಲದಿದ್ದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಉತ್ತರ ಮಂಡಲ ಬಿಜೆಪಿ ಮುಖಂಡರು ವಿಧಾನಸಭಾ ಸ್ಪೀಕರ್ ಅವರನ್ನು ಆಗ್ರಹಿಸಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಡಲ ಸಮಿತಿ ಅಧ್ಯಕ್ಷ ರಾಜೇಶ್ ಕೊಟ್ಟಾರಿ, ಡಾಕ್ಟರ್ ಭರತ್ ಶೆಟ್ಟಿ ಅವರು ಶಾಸಕರಾಗಿ ಎರಡನೇ ಬಾರಿ ಆಯ್ಕೆಯಾಗಿದ್ದು, ಪ್ರಥಮ ಅವಧಿಯಲ್ಲಿ ಎರಡ್ ಸಾವಿರದ ಇನ್ನೂರು ಕೋಟಿಗೂ ಹೆಚ್ಚಿನ ಅನುದಾನವನ್ನು ತಂದು ಸಮಗ್ರ ಅಭಿವೃದ್ಧಿ ನಡೆಸಿದ್ದಾರೆ. ಇಂತಹ ಶಾಸಕರಿಗೆ ಸದನದಿಂದಲೇ ಅಮಾನತು ಶಿಕ್ಷೆ ವಿಧಿಸಿರುವುದು ಸರಿಯಲ್ಲ ಎಂದರು. ವಿಧಾನಸಭೆಯ ಬಾವಿಯಲ್ಲಿ ಪ್ರತಿಭಟಿಸುವ ಹಕ್ಕು ಎಲ್ಲರಿಗಿದೆ. ಅದನ್ನು ಸ್ವೀಕರಿಸುವ ಮನಸ್ಥಿತಿ ಸ್ಪೀಕರ್ಗಿರಬೇಕು. ಸ್ಪೀಕರ್ ಸರ್ಕಾರದ ಭಾಗವಲ್ಲ. ಅವರು ಮೊನ್ನೆಯ ಘಟನೆಯಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ವರ್ತಿಸಿ ಅಮಾನತು ಮಾಡಿದ ನಿರ್ಧಾರ ರಾಜ್ಯದ ಜನತೆ ತಲೆ ತಗ್ಗಿಸುವಂತೆ ಮಾಡಿದೆ ಎಂದರು. ಹನಿಟ್ರಾಪ್ ಬಗ್ಗೆ ಶಾಸಕರು ಮಾತನಾಡುತ್ತಿರುವಾಗ ಸಚಿವರು ಧ್ವನಿಗೂಡಿಸಿದ್ರು. ಅದನ್ನು ಸಮರ್ಥವಾಗಿ ಎದುರಿಸುವ ಬದಲು ಹದಿನೆಂಟು ಮಂದಿ ಬಿಜೆಪಿ ಶಾಸಕರನ್ನ ಆರು ತಿಂಗಳ ಅವಧಿಗೆ ಅಮಾನತುಗೊಳಿಸಿ ಪ್ರತಿಪಕ್ಷ ಶಾಸಕರ ಸಂಖ್ಯೆ ಕಡಿಮೆ ಮಾಡಲು ಯತ್ನಿಸಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು.
ತಮ್ಮೆಲ್ಲರಿಗೂ ಗೊತ್ತಿದೆ, ಜೆಡಿಎಸ್ ನ ಧರ್ಮೇಗೌಡರು ವಿಧಾನ ಪರಿಷತ್ನಲ್ಲಿ ಅವರು ಆ ಶಾಸಕರನ್ನ ಅಮಾನತು ಮಾಡುವಂತಹ ಘಟನೆಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ. ಆದ್ರೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಆರು ತಿಂಗಳು ಶಾಸಕರು ಹದಿನೆಂಟು ಜನ ಬಿಜೆಪಿಯ ಶಾಸಕರನ್ನ ಅಮಾನತು ಮಾಡಿರುವಂತಹ ಘಟನೆ ಆಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ ಬಿಜೆಪಿಯ ಪ್ರತಿಪಕ್ಷಗಳ ಶಾಸಕರ ಸಂಖ್ಯೆಯನ್ನ ಕಡಿಮೆ ಮಾಡಿ ತಮಗೆ ಹೇಗೆ ಬೇಕೋ ಆ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಮಾಡಿಕೊಳ್ಳಿಕ್ಕೆ ಮಾಡಿರುವಂತಹ ಒಂದು ಸರ್ಕಾರದ ಒಂದು ಒಳಸಂಚಿನ ಭಾಗ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಸ್ಪೀಕರ್ ಅನ್ನುವಂಥ ಹುದ್ದೆ ಅದು ಸಾಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ, ಪಕ್ಷಾತೀತವಾಗಿ ಅಲ್ಲಿ ಸ್ಪೀಕರ್ ಅವರು ತಮ್ಮ ಕಾರ್ಯಚಟುವಟಿಕೆಯನ್ನ ಮಾಡಬೇಕು. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರದ ಅಣತಿಯ ಪ್ರಕಾರ ಈ ಒಂದು ಆದೇಶವನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಅನುಮಾನ ಇವತ್ತು ಬರ್ತಾ ಇದೆ. ಈ ಹಿಂದೆ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ, ಜೆಡಿಎಸ್ ನ ಧರ್ಮೇಗೌಡರು ವಿಧಾನ ಪರಿಷತ್ನಲ್ಲಿ ಅವರು ಆ ಸಭಾಧ್ಯಕ್ಷ ಪೀಠದಲ್ಲಿದ್ದಾಗ ಅವರನ್ನ ಬಲವಂತವಾಗಿ ಕುರ್ಚಿಯಿಂದ ಎಳ್ಕೊಂಡು ಹೋಗಿ ಅವರನ್ನ ಅವಮಾನ ಮಾಡುವಂತ ಘಟನೆ ಆಗಿದೆ. ಆ ಸಂದರ್ಭದಲ್ಲಿ ಕೂಡ ಯಾರನ್ನು ಕೂಡ ಆರು ತಿಂಗಳು ಅಮಾನತು ಮಾಡುವಂತ ಒಂದು ಕೆಲಸಗಳಾಗಿಲ್ಲ. ಅದಕ್ಕೆ ಕೊಟ್ಟಿದ್ದಾರೆ, ನಾವು ಮನವಿಯನ್ನ ಕೊಡ್ತೇವೆ ಸ್ಪೀಕರ್ ಅವರಿಗೆ ಅಂತ ಹೇಳ್ಕೊಂಡು, ಅದು ಒಂದು ಭಾಗ. ಆದ್ರೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳುವಾಗ ಅಂತ ಒಂದು ಘನತೆ ಘನತೆ ಘನವಾದಂತ ಒಂದು ಹುದ್ದೆಯಲ್ಲಿರುವವರು ಸ್ವಲ್ಪ ಯೋಚನೆಯನ್ನ ಮಾಡಬೇಕು, ಸ್ವಲ್ಪ ತಾಳ್ಮೆಯನ್ನ ವಹಿಸಿಕೊಂಡು ಕಾನೂನಿನ ಕಾನೂನಿನ ಇತಿಮಿತಿಯನ್ನು ನೋಡಿಕೊಂಡು ಮತ್ತು ಶಾಸಕರ ಒಂದು ಹಕ್ಕು ಏನಿದೆ ಅದನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರವನ್ನು ತಗೊಳ್ಬೇಕಾಗ್ತದೆ ಅನ್ನುವಂಥದ್ದು.
ಸೆಷನ್ ಆಗುವಾಗ ಅದಕ್ಕೆ ಒಂದು ಇ ಎಸ್ ಸಿ ಅಂತ ಮಾಡ್ತಾರೆ, ಬಿಸ್ನೆಸ್ ಆ್ಯಂಡ್ ಕಮಿಟಿ ಅಂತ ಇರ್ತದೆ. ಮತ್ತು ಆ ಸದನವೇ ಮಾಡಿಕೊಂಡ ಒಂದು ನಿಯಮಗಳಿರ್ತವೆ. ಈಗ ನೀವು ಎಲ್ಲರನ್ನೂ ದೂರಿದ್ರು.
ತಮ್ಮ ಸರ್ಕಾರದ ವಿರುದ್ಧವಾಗಿರ್ತಕ್ಕಂಥ ತಮ್ಮ ತಮ್ಮ ಏನು ಆರೋಪಗಳಿದೆ ಅದನ್ನ ಅಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಇರುವಂತಹ ಒಂದು ವೇದಿಕೆ ಅಂತ ಹೇಳಿದ್ರೆ ಅದು ವಿಧಾನಸಭೆ.
ಹೌದು.
ಅಲ್ಲಿ ಅದಕ್ಕೆ ಅವಕಾಶವೇ ಕೊಡ್ತಾ ಇಲ್ಲ. ಅಲ್ಲಿ ಸರ್ಕಾರ.